ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ. ಆರಾಮಂದ್ರೆ ಅಷ್ಟು ಆರಾಮಿಲ್ಲ ರೀ, ಜಾಸ್ತಿ ಸ್ವಲ್ಪ ಹುಷಾರು ತಪ್ಪೀನಿ. ಇವತ್ತು ದವಾಖಾನೆಗೆ ಹೋಗಿ ಬರ್ಬೇಕು ರೀ. ಇವತ್ತಿನ ಲಾಗ್ನಾಗ ನೋಡ್ರಿ ಸ್ನೇಹಿತರೆ, ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಫೈವ್ ತರ್ಟಿಯಿಂದ ಲಾಗ್ ಚಾಲು ಮಾಡ್ಕೊಂಡು ನಾನು ಹೋಲ್ ಡೇ ರುಟೀನ್ ಶೇರ್ ಮಾಡ್ಕೊಳಕತ್ತೀನಿ. ಫೈವ್ ತರ್ಟಿ ಅಂದ್ರೆ ಅಲ್ಲಿ ಬೆಳಕಾಗೈತ್ರಿ ಅಂತೇಳಿ ಕಮೆಂಟ್ ಹಾಕ್ಬೇಡ್ರಿ. ಫೈವ್ ತರ್ಟಿ ಅಂದ್ರೆ ಹತ್ತತ್ರ ಆರು ಗಂಟೆ ಆಗೈತ್ರಿ. ನಾನು ಎದ್ದಿರೋದು ಫೈವ್ ತರ್ಟಿ. ಫೈವ್ ತರ್ಟಿಯಿಂದ ಸ ಏನು ಸಿಕ್ಸ್ ಓ ಕ್ಲಾಕ್ವರೆಗೆ ಏನು ಕೆಲಸ ಮಾಡ್ತೀನಿ ಅನ್ನೋದು ಗೊತ್ತೈತೆ ನಿಮ್ಗೆ. ನಾ ಎಕ್ಸಸೈಸ್ ಅದೆಲ್ಲ ಮುಗ್ಸ್ಕೊಂಡು, ಬಾತ್ರೂಮ್ ಕೆಲಸ ಎಕ್ಸಸೈಸ್ ಎಲ್ಲ ಮುಗಿಸ್ಕೊಂಡು ಬಂದು ಕೆಲ್ಸಕ್ಕೆ ಬರ್ತೀನಿ. ಅದಕ್ಕೆ ಬರೀ ಈ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಮತ್ತು ಬೇರೆ ಏನಾದರೂ ಸಜೆಷನ್ ಕೊಡೋದಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲರೂ ಮಾಡೋದು ಎಕ್ಸಸೈಸ್ ಮಾಡೋದು ಏನದು ಇದು ಬೆಳಗಿಂದ ಹೊರಗಿಂದ ಇದೆಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡು ಮಾಡ್ತಾರೆ. ಆದರೆ ನನಗದು ಆ ಥರ ಅಭ್ಯಾಸ ಇಲ್ಲ. ನಂಗೆ ಯಾವತ್ತೂ ಎದ್ದು ಕೂಡಲೇ ಫ್ರೆಶಪ್ ಆಗಿ ಎಕ್ಸಸೈಸ್ ಮಾಡಿಬಿಟ್ಟು ಆಮೇಲೆ ಕೆಲ್ಸಕ್ಕೆ ಬರ್ತೀನಿ ನಾನು. ನಾನು ಏನಾದರೂ ಕೆಲ್ಸಕ್ಕೆ ಡೈರೆಕ್ಟಾಗಿ ಬಂದೆ ಅಂದ್ರೆ ಆಮೇಲೆ ಹೋಗೋದೇ ಇಲ್ಲ. ಆ ಥರನೂ ಮಾಡಿ ನೋಡಿ, ನಾನು ಎಲ್ಲರೂ ಮಾಡ್ದಂಗೆ ಮಾಡೋಣ ಅಂತೇಳಿ ಆ ಕ್ಲೀನಿಂಗೆಲ್ಲ ಮುಗ್ಸ್ಕೊಂಡು ಮಾಡ್ಬೋದು ಅಂತೇಳಿ ಹೋದ್ರೆ ಸಾಧ್ಯನೇ ಇಲ್ಲ ನನಗೆ. ಮಾಡೋಕೆ ಇಲ್ಲ, ಪಟ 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 ಕೆಲಸ ಮಾಡಬೇಕು. ಮಾಡೋಕೆ ಮುಗಿಯೋವರೆಗೆ ಬರೋದೇ ಇಲ್ಲ ನಮ್ಮ ಮತ್ತೆ ವಾಪಸ್ಸಿಂದ ಎಕ್ಸಸೈಸ್ ಮಾಡೋಕೆ. ಅದಕ್ಕೆ ಹಾಗಾಗಿ ಆ ರೂಢಿ ಇಲ್ಲ ನನಗೆ. ಫಸ್ಟಿಗೆ ಅದೆಲ್ಲ ನನ್ನ ಕೆಲಸ ಮುಗಿಸ್ಕೊಂಡು ಆಮೇಲೆ ಹೊರಗಡೆ ಬರ್ತೀನಿ ಕೆಲಸ ಎಲ್ಲ ಮನೆ ಕೆಲಸ ಮಾಡೋಕೆ. ಈಗ ಎಷ್ಟು ಗುಡ್ಸ್ಕೊಂಡಿದ್ದಾಯ್ತು ಸ್ನೇಹಿತರೆ, ಗುಡ್ಸ್ಕೊಂಡು ಇಷ್ಟು ಒರ್ಸ್ಕೊಂಡೆ. ಇಷ್ಟು ದಿವಸ ಎಲ್ಲ ಬಾಡಿಗೆ ಮನೆಗೆ ಇರೋ ಜೀವನಕ್ಕಿಂತ ಈಗ ಸ್ವಂತ ಮನೆ ಇರೋ ಜೀವನ ಭಾಳ ಅದಕ್ಕೂ ಇದಕ್ಕೂ ಭಾಳ ಅಂದ್ರೆ ಭಾಳ ವ್ಯತ್ಯಾಸ ಐತ್ರಿ. ಅಲ್ಲಿ ಹೆಂಗಿರ್ತಿತ್ತು, ಸೇಫ್ಟಿ ಸೆಕ್ಯೂರಿಟಿ ಜಾಸ್ತಿ ಇರೋದು, ಆಮೇಲೆ ಮಾಡ್ಕೊಳ್ಳೋದು ಸ್ವಲ್ಪ ಬೇರೆ ಇರುತ್ತೆ, ಯಾರ್ದಾರ್ದು ಹಂಗನಾಗಿದ್ದಂಗೆ ಆ ಥರ ಫೀಲ್ ಇರೋದು. ಆದರೆ ಇಲ್ಲಿ ಹಿಂಗೆ ಹಂಗಲ್ಲಲ್ಲ, ನಮ್ಮ ಸ್ವಂತ ಮನೆ ಅಂತೇಳಿ ಒಂದು ಆ ಮನೋಭಾವನೆ ಬೇರೆ ಇರ್ತೈತಿ. ಒಂದು ದಿವಸ ಯಾಕಂದ್ರೆ ರೋಡ್ ಸೈಡು ಒಂದು ದಿವಸ ಬಿಟ್ಟರು ಮನೆ ಸಿಕ್ಕಾಪಟ್ಟೆ ಗಲಿ ಬಹಳ ಧೂಳು ಧೂಳು ಆಗಕತ್ತಿ ಬಿಡ್ತೈತೆ ರೀ. ಮನೆ ಒಳಗೆ ಒಂದು ಸಾಮಾನು ಮೇಲೆ ಸತಿ ಸಿಕ್ಕಾಪಟ್ಟೆ ಧೂಳು ಕೂಡ್ತೈತಿ. ಹಾಗಾಗಿ ಡೈಲಿ ಇದನ್ನು ಕ್ಲೀನ್ ಮಾಡ್ಕೊಳ್ಳೋದು ನಾನು ಇಷ್ಟು ಇಡೀ ಮನೆ ಮಾಡಬೇಕು ರೀ, ಒಂದಿನ ಬಿಟ್ಟರೆ ಆಗೋದಿಲ್ಲ. ಎಲ್ಲ ಆಯಿತು ಸ್ನೇಹಿತರೆ, ಒಳಗಡೆ ಅದೆಲ್ಲ ಮುಗ್ಸ್ಕೊಂಬಂದು ಒಳಗಡೆದು ಎಲ್ಲ ಕಸ ಗುಡ್ಸೋದು ಒರ್ಸೋದೆಲ್ಲ ಮುಗೀತು. ನೈಟ್ ನೆನೆ ಹಾಕಿಟ್ರನ್ನ ಹಾಕಿರ್ತೀನಿ ಎಲ್ಲ ಬಾದಾಮಿ ಅದನ್ನ. ಆದರೆ ಇವತ್ತೇನು ದ್ರಾಕ್ಷಿ ಮರ್ತು ಬಿಟ್ಟೇನಿ ರೀ, ಬಾದಾಮಿ ಇಷ್ಟ ನೆನೆ ಹಾಕಿದ್ದೆ. ತನು ಮನಗೂ ನನಗೆ ಸೇರಿ ಹಾಕಿರ್ತೀನಿ, ಆದ್ರೆ ನಾ ತಿನ್ನೋದು ಕಡಿಮೆನ ಅವ್ರಿಗೆ ಕೊಟ್ಟಿರ್ತೀನಿ ರೀ. ಅದನ್ನ ಮನ್ವಿತ ಎದ್ದನ ಆಗ ನಾ ಕೆಲಸ ಮಾಡುವಾಗ ನಾ ಎದ್ದು ಬ್ರಷ್ ಮಾಡಿದ್ರಿ ಅವನು ಬೇಗ ಎದ್ದೇಳಾಕತ್ತೇನೆ. ಈಗ ಲೇಟ್ ಆದ್ರೆ ಅವನಿಗೂ ಎಲ್ಲ ಅವಸರ ಅವಸರ ಆಗುತ್ತೆ, ನನಗೂ ಎಲ್ಲ ಗಡಿಬಿಡಿ ಆಗ್ಬಿಡ್ತೈತೆ ರೀ. ಹಾಗಾಗಿ ಅವ್ನಿಗೊಂದು ಟೈಮಿಂಗ್ ಅಂತ ಮಾಡ್ಕೊಂಡಿರ್ತೀನಿ. ಕರೆಕ್ಟ್ ಅವನು ಏಳು ಗಂಟೆ ಹಿಂಗತೆ ಎದ್ದೇಳಬೇಕು, ಪೌಣೆ ಏಳು ಇಲ್ಲ ಏಳು ಗಂಟೆಗೆ ಎದ್ದೇಳ್ತಾನೆ ಅವನು. ಎದ್ದು ತನ್ನ ಕೆಲಸ ತಾನು ಮಾಡ್ಕೋತಾನೆ, ಅದೊಂದು ಕಿರಿಕಿರಿ ಇಲ್ಲ. ಹೋಗಿ ಅಲ್ಲಿ ಬ್ರಷ್ ಮಾಡ್ದೆ ನಾ ಎಲ್ಲ ಸ್ವಚ್ಛ ಮಾಡುವಾಗ. ಈಗ ಇದು ಬಾದಾಮಿ ಎಲ್ಲ ಸುಲ್ದಿಡ್ತೀನಿ ರೀ, ಬ್ರಷ್ ಮಾಡ್ಕೊಂಬಂದು ತಿಂತಾನೆ. ಒಂದು ಸೈಡು ನೀರು ಇಟ್ಟೀನಿ ರೀ ಮನ್ವಿತಿಗೆ. ಮನ್ವಿತಿಗೂ ಜಳಕ ಮಾಡಿಸಾದ್ಮೇಲೆ ನಾನು ಜಳಕ ಮಾಡಬೇಕು. ಇದನ್ನು ತಿನ್ನೋಷ್ಟೊತ್ತು ತಿನ್ನೋಷ್ಟೊತ್ತಿಗೆ ನೀರು ಕಾಯ್ತಾವೆ ರೀ, ಜಳಕ ಮಾಡಿಸಿ ನಾನು ಜಳಕ ಮಾಡಿ ಆಮೇಲೆ ಪೂಜೆ ಅದೆಲ್ಲ ಮಾಡಬೇಕು. ಆದ್ರೆ ತನ್ನ ತನ್ಮಯಿಂದ ಹಾಗಿಲ್ಲ, ತನ್ಮಯಿಂದ ಯಾವಾಗಲೂ ಗೊತ್ತೈತಿ ಅವನದು ಲೇಟ್. ಬೆಳಿಗ್ಗೆ ಬೆಳಗ್ಗಿನ ಆ ಹುಡುಗಗೆ ಏನೋ ಗೊತ್ತಿಲ್ಲ, ಮೂಡ್ ಇರೋದಿಲ್ಲ ಅನ್ಸುತ್ತೆ. ಇಲ್ಲಾಂದ್ರೆ ಕಿರಿಕಿರಿ ಕೊಡಾಕತ್ತು ಬಿಡ್ತಾನೆ. ನಾನು ಸ್ವಲ್ಪ ಫ್ರೆಶಪ್ ಆಗು, ಬ್ರಷ್ ಮಾಡೋದು ಅಂದ್ರೆ ಅವ್ನಿಗೆ ಯಾವಾಗ ಇಷ್ಟ ಆಗುತ್ತೆ ಅವಾಗ ಮಾಡಿಸ್ತೀನಿ.
ಹೀಟರ್ ಬಿಟ್ಟೇವ್ರಿ, ಇದ್ರ ಗ್ಯಾಸ್ ಮೇಲೆ ಕಾಸಾಕತ್ತೀವಿ. ಮೊದ್ಲು ಕಾಸ್ತಿದ್ದಿಲ್ಲ ರೀ ಮನ್ಯಾಗ ಇದ್ದಾಗ ಹಂಗೆ. ನಾವೇನು ನಾಲ್ಕು ಜನ ಆದರೆ ಯಜಮಾನ್ರಂತೂ ಬಿಸ್ನೀರು ಮಾಡಲ್ಲ, ತಣ್ಣೀರು ಮಾಡೋದವರು ಅಪ್ರೂಪ ಅವ್ರು ಇಟ್ಕೊಳ್ಳೋದು. ನಾವ ಮೂರು ಜನ ಅಲ್ರಿ, ಹಾಗಾಗಿ ಗ್ಯಾಸ್ ಮೇಲೆ ಕಾಶಿ ಮಾಡಾಕತ್ತೀವಿ. ಖರೆ ರೀ, ಅದು ಹೀಟ್ರಿಂದ ನಂಗೆ ಎಷ್ಟು ತಲೆ ಕೂದಲು ಉದ್ರಾಕತ್ತಾವ ಗೊತ್ತು ರೀ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಉದ್ರಾಕತ್ಬಿಟ್ಟವು. ನಂಗೆ ಅದು ಬೇಗ ಅರ್ಥ ಆಗಲಿಲ್ಲ, ನೀವೆಲ್ಲ ಹೇಳಿದ ಮೇಲೆ ಗೊತ್ತಾತ್ರಿ, ಓ ಇದಕ್ಕೆ ನೀರು ಅಂತೇಳಿ. ಎಷ್ಟು ಹೊಚ್ಚಾಗತ್ತೆ ಗೊತ್ತು ಕೂದಲು ಯಪ್ಪ. ನಂಗಂತೂ ಒಂದೊಂದು ಸಲ ಮಾನಸಿಕ ಆಗ್ಬಿಡ್ತು ನಾ ಕೂದಲು ಉದ್ರೋದು ನೋಡಿದ್ರೆ ಹಂಗೆ ಆಗ್ಬಿಟ್ಟೈತಿ. ಏನು ಹಚ್ಬೋದು ಅಂತ ಕಮೆಂಟ್ ಮಾಡಿರಿ. ಸಿಕ್ಕಾಪಟ್ಟೆ ಉದ್ರಾಕತ್ತೆ ನಂಗೆ ಕೂದಲು. ಅವು ಎಲ್ಲ ಉಳ್ಳಾಗಡ್ಡಿ ಎಣ್ಣೆ ಅದು ಇದು ಮನೆ ಮಾಡ್ಕೊಂಡು ಹಚ್ಬೋದು ರೀ. ನಂಗೆ ಅವ್ನು ಮಾಡಿದ್ರು ಒಂದೆರಡು ಸರಿ ಮಾಡಿ ಹಚ್ಚಿ ನೋಡೀನಿ ರೀ, ನಂಗೆ ತಲೆ ಮತ್ತೆ ಕೂದ್ಲು ಜಗ್ಗು ಉದುರ್ತಾವೆ ಅದಕ್ಕೆ ಹಚ್ಚೋದ್ನ. ಹಂಗೆ ಏನೋ ಹಾಗಾಗಿ ಅದನ್ನ ಮಾಡೋಕೆ ಹೋಗಲ್ಲ, ತಲೆನೇ ಕೆಡ್ಸ್ಕೊಳಲ್ಲ ಕೂದ್ಲು ಬಗ್ಗೆ ಅಂತೇಳಿ. ಆದ್ರೆ ಈಗ ಮಾತ್ರ ಇಲ್ಲಿ ಬಂದಾಗಿಂದ ಜಗ್ಗು ಉದ್ರಾಕತ್ತಾರ ಕೂದಲು. ಅದಕ್ಕೆ ಕಮೆಂಟ್ ಮಾಡಿರಿ ಬೇರೆ ಏನು ಮಾಡ್ಬೋದು ಅಂತೇಳಿ. ಬಿಸಿನೀರು ಕೊಡ್ತೀನಿ ಮನು, ಕುಡ್ದು ಬಾದಾಮಿ ತಿನ್ನಮ್ಮ.
ಮತ್ತೆ ದ್ರಾಕ್ಷಿ
ದ್ರಾಕ್ಷಿ ಹಾಕಿಲ್ಲ, ನಾಳೆ ಹಾಕ್ತೀವಿ.
ಮಮ್ಮಿ
ಹ್ಞೂ ಏನು ಕಂದ,
ನಾನು
ನೀ ಈಗ ಎದ್ದಿ? ಅಯ್ಯೋ ಕಂದ, ಹೇಳು ಗುಡ್ ಮಾರ್ನಿಂಗ್ ಅನ್ನ.
ಬ್ರಷ್ ಮಾಡೋದು.
Good morning friends.
Good good morning friends ಅನ್ನ.
ನಾಚಿಗೆ ಬಂದೈತ್ರಿ ಹುಡುಗಿಗೆ, ಈಗ ಎದ್ದೈತಲ್ಲ. ಇವನ್ಗೂ ಮುಂದಿದ್ದಿದ್ರ ಗನ ಖುಷಿ ಖುಷಿ ಆಗಿರ್ತಾನೆ ರೀ. ಮನ್ವಿತ್ ಮುಂದೆ ಫಸ್ಟ್ ಎದ್ದು ಆಮೇಲೆ ಅವ ಇದ್ರಾಗ ನಾಚಿಕೆ ಅವ್ನ್ಗೆ, ನಾನು ಲೇಟಾಗಿ ಎದ್ನಿ ಬಿಟ್ನಲ್ಲ ಅನ್ನೋ ಫೀಲ್.
ಮಮ್ಮಿ
ಓ
ಇದಾತು.
ಅದು ತಿನ್ನಪ್ಪ ತಿನ್, ತಡಿ, ನೀವು ಬುಕ್ ಕೊಡ್ತೀನಿ ಅಂತ ತಡ್ರಿ, ಹಂಗೆ ತಿನ್ಬೇಡ್ರಿ. ಇವ ಎಂದು ಕಟ್ಕೋಬೇಕ್ರಿ ನಾ ತಲೆಗೆ, ಇವತ್ತು ಕಟ್ಕೊಂಡು ನೋಡ್ರಿ. ಭಾಳ ತಣ್ಣೀದ್ರೆ ಕಟ್ಟಲ್ಲ ಅದು ಏನೋ, ಯಾಕಂದ್ರೆ ನಂಗೆ ನೆಗಡಿ ಆಗೋ ಸಂಭವ ಎಲ್ಲ ಐತಿ, ಗಂಟ್ಲ ರಾತ್ರೆಲ್ಲ ಕೆಮ್ಮೀನಿ, ನಿದ್ದಿಲ್ಲ ಸರಿಯಾಗಿ, ಹಾಗಾಗಿ ಎದ್ದು ಕಟ್ಕೊಂಡೆ. ಅದು ನನ್ನ ಟಾಪಿಗೆ ಅದಕ್ಕೆಲ್ಲ ಸೇಮ್ ಮ್ಯಾಚ್ ಆಗ್ತೈತಿ.
ನಾನೇನು ಬೇಗ ಮುಕ್ಕೊಂಡಿ,
ಹಾಂ ಹೌದು, ನಿನ್ನ ಮನು ಬೇಗ ಮುಕ್ಕೊಂಡ್ರಿ.
ನೀ ಬೈದೆ ಅಲ್ಲ, ಈಗ ರಾತ್ರಿ ಮಕ್ಕು ಫೋನ್ ಬಿಟ್ಟ ಅಂತೇಳಿ ಹೇಳಿಲ್ಲ, ಅವ್ರು ನಾನು ಹೋಗ ಮುಕ್ಕೊಂಡ್ ಬಿಡ್ತೀನಿ.
ಹ್ಞೂ ಹ್ಞೂ
ನೋಡಿ ಫ್ರೆಂಡ್, ನಾವೀಗ ಆಪು ಕೂಡ ಕುಂತೀವಿ.
ಹ್ಞೂ
ಹಾಟ್ ವಾಟರ್
ಹಾಟ್ ವಾಟರ್, ಬಿಸಿನೀರು ಕುಡಿಯೋ ಸಮಯ ಬೆಳಗ್ಗೆ.
ಬಿಸಿಲಿನಿಂದ ಹಾಟ್ ವಾಟರ್, ತಣ್ಣಿದಂದ ಕೋಲ್ಡ್ ವಾಟರ್.
ಹ್ಞೂ ಹ್ಞೂ
ಖಾಲಿ
ಹ್ಞೂ ಹ್ಞೂ
ತಾಲಿ ತನ್ ತಂದಿಲ್ಲ
ಹ್ಞೂ ತಿನ್ರಿ, ಇಲ್ಲೇ ಕೂತ ಇಬ್ರು ತಿನ್ರಿ.
ನಾನು.
ಇಲ್ಲಿ ನೋಡ್ರಿ ಸ್ನೇಹಿತರೆ, ಕರಿ ಇರ್ವಿ ಎಷ್ಟು ಬಂದವು, ಕಪ್ಪಿರ್ವಿ. ನಮ್ಮ ಮನೆ ತನ ಮಮ್ಮಿ ಎಷ್ಟು ಬಂದವನಪ್ಪ ಇಲ್ಲಿ, ಮಮ್ಮಿ ಎಷ್ಟು ಬಂದವ, ನಿಲ್ಸ್ಕೊಳ್ಳಿಲ್ಲ ಅಡುಗೆ ಮನ್ಯಾಗ. ನೋಡ್ರಿ
ನನ್ನ ಮೇಲೆ ಬರಕುಂಟು.
ನಿನ್ನ ಮೇಲೆ ಬರಕತ್ತೇವ ಅಲ್ಲಿ, ಮತ್ತೆ ನಿಲ್ಬೇಡ್ರಿ, ಏರ್ತವ ಕಾಲಿಗೆ ನಿಂತ್ರ.
ಏಟು ಒಂದೇ ಮೇಲಕ್ಕೋ.
ಇಲ್ಲಿವರೆಗೆ ಹೋಗ್ಯಾವ್ರಿ, ಇಲ್ಲಿ ಹೋಗ್ಯಾವು. ಆ ಮೋಟ್ರದಿಂದ ಇಲ್ಲಿಂದ ಇಲ್ಲಿವರೆಗೆ ಬಾಗಲ್ದಾಗ ಅಷ್ಟು ಬಂದವ್ರಿ.
ಆ
ಎಷ್ಟೋ ಜನ ಮೊನ್ನೆ ವಿಡಿಯೋದಾಗ ತೋರಿಸಿದ್ರೆ, ಏ ಚಲೋ ರೀ ಕಪ್ಪಿರು ಬರಬೇಕು ಮನ್ಯಾಗ, ಲಕ್ಷ್ಮೀ ಬರೋ ಸೂಚನೆ ಹಾಗೆ ಹಿಂಗೆ ಅಂತ ಕಮೆಂಟ್ ಮಾಡಿ ಆಲ್ಮೋಸ್ಟ್ ಮಾಡಿರಿ. ಇಲ್ಲ ಇಲ್ಲಿಂದ ಒಳಗದ ನೋಡ್ರಿ, ಇಲ್ಲಿಂದ ಅದಾವು. ನಿಮ್ಗೆ ಗೊತ್ತ್ರಿ ನನಗೆ ಇರುವೆ ಭಾಳ ಇಷ್ಟ. ಸಣ್ಣಗಿದ್ದಾಗಿಂದಾನು ಇಂಥ ಹಿಂಗತೆ ಇರುವೆ ಎದ್ದಿರ್ತಲ್ಲ ಅಲ್ಲಿ ಕುಂತು ಬಿಡ್ತಿದ್ದೆ ಅವುಗಳನ್ನ ಹುಡ್ಕೋತ, ಅವಕ್ಕೆ ಏನಾದ್ರು ಹಿಟ್ಟು ಹಾಕೋತ, ಸಕ್ಕರೆ ಹಾಕೋತ, ಬೆಲ್ಲ ಹಾಕೋತ ಹಿಂಗೆ ಕುಂದಿರ್ತಿದ್ದೆ. ಇಲ್ಲದವ್ರು ಅವು ಇಲ್ಲಿಂದ ಬಂದವು ಒಳಗಿಂದ. ಬರ್ರಿ ಇವ್ರು ನೋಡ್ರಿ, ಅದನ್ನ ನೋಡ್ಕೋತ ಟೈಮ್ ಪಾಸ್ ಮಾಡತ್ತಾರ. ಅಲ್ಲಿ ತಂಪೈತಿ ಬರ್ರಿ, ಒಣಗಿಲ್ಲ ಅದು. ಈ ಕಡೆ ಬರ್ರಿ. ಏತನು ಗೇಟ್ ಹಾಕೊಂಬ ಅಮ್ಮ. ಹಾಂ ಸುಸು ಮಾಡಿ ಬಾ ಗೇಟ್ ಹಾಕೊಂಡು. ಹಾಂ ಇಲ್ಲೇ ನಿಲ್ರಿ, ಪದೇ ಪದೇ ಹೋಗ್ಬೇಡ್ರಿ ಅದ್ರ. ಸ್ನೇಹಿತರೆ, ನೀರು ಕಾಸಿ ಮನು ಜಳಕ ಮಾಡಿಸಿ ನಾನು ಜಳಕಕ್ಕೆ ಹೋಗಿದ್ರಿ. ಈ ಕಡೆ ಅನ್ನಕ್ಕೆ ಇಟ್ಟೋಗಿನಿ. ಅನ್ನ ಮನು ಆಫ್ ಮಾಡ್ಯಾನ್ರಿ ಮೂರು ಸಿಟಿಗೆ. ಈಗ ನಾನು ಇದಕ್ಕೆ ಫ್ರೈಡ್ ರೈಸ್ಗೆ ತರಕಾರಿ ಎಲ್ಲ ಹೆಚ್ಕೊಂಡು ಈ ಕಡೆ ಅದ್ರದ್ದು ಮಸಾಲೆ ಮಾಡ್ಕೋತೀನಿ ರೀ. ಬಂತಾನೆ ಜಳಕ ಮಾಡಂದೆ, ಇಲ್ಲ ಆಮೇಲೆ ಮಾಡ್ತೀನಿ ಅಂದ, ಬಿಟ್ಟಿನ್ರಿ ಅವನ್ನ. ನಾವಿಬ್ರು ಮಾಡಿದ್ವಿ. ಈಗ ಟೈಮು ಪೌಣೆ ಎಂಟಾಗಿತ್ತು ಆಗಲೇ. ತನು ಎದ್ದು ಬಂದಿದ್ದು, ಹಾಸಿಗೆನೆಲ್ಲ ತೆಗೆದು ಆ ರೂಮ್ ಕ್ಲೀನ್ ಮಾಡಿ ಇಷ್ಟೆಲ್ಲ ಮಾಡ್ಕೊಂಬಂದು ನೋಡ್ರಿ. ಈಗ ರೈಸ್ ಆಗೈತೆ ಅಲ್ಲೇ.
ಸ್ನೇಹಿತರೆ ಈಗ ನೋಡಿರಿ ಅನ್ನಕ್ಕೆ ಆರೆ ಆರ್ಯಕ್ಕೆ ಇಟ್ಟೀನಿ ರೀ. ಈ ಕಡೆ ಫ್ರೈಡ್ ರೈಸ್ ಮಾಡಾಕತ್ತೀನಿ. ಮನ್ವಿತನ ಡಬ್ಬಿಗೆ ಆಯ್ತು, ನಮಗೆಲ್ಲ ನಾಷ್ಟಕ್ಕೆ ಆಯ್ತು ಅಂತೇಳಿ ಮಾಡಾಕತ್ತೀನಿ. ಆ ತರಕಾರಿ ತಿಂದ್ರೆ ಈ ಥರ ತಿಂತಾರೆ, ಇಲ್ಲಾಂದ್ರೆ ಹಸಿ ತರಕಾರಿ ಕೊಟ್ರೆ ತಿನ್ನೋದಿಲ್ಲ ಇವರು. ಅವ್ರು ತರಕಾರಿ ತಿನ್ನೋ ಸಲುವಾಗಿ ಆದರೂ ಒಟ್ಟು ತರಕಾರಿ ಹಾಕಿ ಮಾಡೋದು ಎಲ್ಲನೂ. ತರಕಾರಿ ಉಪ್ಪಿಟ್ಟು, ತರಕಾರಿ ಹಾಕಿ ಈ ಥರ ಫ್ರೈಡ್ ರೈಸು, ಆಮೇಲೆ ಅದು ಒಂದೊಂದು ಸರಿ ಪಾಸ್ತಾ ಕೇಳ್ತಾನೆ, ಅದಕ್ಕೆ ತರಕಾರಿ ಹಾಕಿ ಕಂಪಲ್ಸರಿ ಆ ಥರ ಹೇಳಿದ್ರೆ ಹಾಕಿ ಕೊಡ್ತೀನಿ ಅಂದ್ರೆ ತಿನ್ಬೇಕು, ಮಾಡ್ಕೊಡ್ತೀನಿ ಅಂದ್ರೆ ತಿಂತೀನಿ ಅಂದ್ರೆ ಹ್ಞೂ ತರಕಾರಿ ಹಾಕಿದ್ರೆ ತಿಂತೀನಿ ಅಂತ ಹೇಳಿಂದ ತಿಂತಾನೆ ರೀ ಅವನು ಅಂಥವನ್ನೆಲ್ಲ. ಅದ್ರ ಮುಖಾಂತರ ಆದ್ರೆ ಅವರ ದೇಹಕ್ಕೆ ತರಕಾರಿ ಸೇರಲಿ ಅಂಥೇಳಿ ಈ ಥರ ಎಲ್ಲ ಮಾಡೋದ್ರಿ. ಕ್ಯಾಪ್ಸಿಕಮ್ಮು ಮತ್ತು ಒಂದೆರಡು ಕ್ಯಾರೆಟ್ ಹೆಚ್ಕೊಂಡಿದ್ದೆ, ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು ಇಷ್ಟೇ ರೀ ಹಾಕೋದು, ಮತ್ತೇನು ಹಾಕಲ್ಲ. ಮತ್ತು ಬೇರೆ ಯಾವೊಂದು ಪುಡಿ ಮಸಾಲೆ ಅಂತೂ ಹಾಕೋದಿಲ್ಲ ನಾನು. ಆ ಉಳ್ಳಾಗಡ್ಡಿ ಅದೆಲ್ಲ ಸ್ವಲ್ಪ ಕೆಂಪಾದಮೇಲೆ ಎಲ್ಲ ತರಕಾರಿ ಹಾಕ್ಕೊಂಡು ಉಪ್ಪು ಹಾಕ್ತೀನಿ ರೀ. ಒಂಚೂರು ಲೈಟಾಗಿ ಅರ್ಶಿನ ಪುಡಿ ಹಾಕ್ತೀನಿ, ಆಮೇಲೆ ಖಾರ ಪುಡಿ ಹಾಕ್ತೀನಿ. ಹಾಕಿ ಅದನ್ನ ಬೇಯಕ್ಕೆ ಬಿಡ್ಬೇಕು ರೀ. ನೀರು ಹಾಕಿದೆ ನಾನು ಮುಚ್ಚಳ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಸಣ್ಣ ಉರಿ ಒಳಗೆ ಬಿಟ್ರೆ ತರಕಾರಿ ಎಲ್ಲ ಬೇಯ್ತೈತಿ. ಆವಾಗ ಅನ್ನದ ಜೊತೆ ಹಸಿ ಹಸಿ ಅನ್ಸಲ್ಲ ರೀ ಅದು, ಬೇಯಿಸಿದ್ರೆ ಭಾಳ ರುಚಿ ಬರೋದು. ಅಷ್ಟು ಮಾಡಿಂದ ಸ್ವಲ್ಪ ಖಾರ ಪುಡಿ ಹಾಕ್ಕೋಬೇಕು ರೀ. ಹಾಕ್ಕೊಂಡು ಇವ್ರಿಗೇನೋ ಟೇಸ್ಟ್ ವೈಸ್ ಮಕ್ಳಿಗೆ ಇನ್ನೂ ಇಷ್ಟ ಆಗುತ್ತಾ ಅಂತೇಳಿ ಸ್ವಲ್ಪ ಟೊಮೆಟೊ ಕೆಚಪ್ ಸೇರಿಸ್ತೀನಿ ರೀ ನಾನು ಅದಕ್ಕೆ. ಅದು ಖಾಲಿ ಆಗತೈತಿ, ಒಂದು ತಟ್ಟೆಗೆ ಐತೆ, ಅದನ್ನ ಹಾಕಿ ಮಿಕ್ಸ್ ಮಾಡಿದೆ. ನಿಜವಾಗಿ ಈ ಥರ ಸಿಂಪಲಾಗಿ ಯಾವುದೇ ಮಸಾಲೆ ಹಾಕ್ತಾನ ಫ್ರೈಡ್ ರೈಸ್ ಮನ್ಯಾಗ ಮಾಡಿಕೊಡೋದ್ರಿಂದ ರುಚಿನೂ ಇರ್ತೈತೆ ರೀ. ಆಮೇಲೆ ಇಷ್ಟಪಟ್ಟು ತಿಂತಾರೆ. ಅವ್ರು ಎಷ್ಟು ಇಷ್ಟಪಡ್ತಾರೋ ನನಗೂ ಅಷ್ಟೇ ಇಷ್ಟ ಆಗುತ್ತೆ ರೀ ಈ ಫ್ರೈಡ್ ರೈಸ್ ಮಾತ್ರ. ಇನ್ನು ಹೊರಗಡೆದು ಸೋಯಾ ಸಾಸ್ ಅದ ಇದು ಅಂತ ಇನ್ನೂ ನೂರೆಂಟು ಏನೇನೋ ಹಾಕಿರ್ತಾರೆ ಅದಕ್ಕೆ, ಮತ್ತು ಬೇರೆ ಮಸಾಲೆ ಹಾಕಿರ್ತಾರೆ. ಆದರೆ ಇಲ್ಲಿ ಹಂಗೇನಿಲ್ಲ, ಈಸಿಯಾಗಿ ನೋಡ್ರೆ ಅದಕ್ಕೆ ಇದನ್ನು ಮಸಾಲೆ ನೋಡಿದ್ರೆ ತಿನ್ಬೇಕು ಅನ್ಸೈತಿ, ಅಷ್ಟು ಚೆಂದಾಗೈತಿ, ರುಚಿನ ಹಂಗಾಗೈತೆ ರೀ. ಆಯಿತು, ಅನ್ನ ಎಲ್ಲ ಹಾಕಿ ಕಲಸಿದೆ. ಇನ್ನೊಂದು ಬಿಸಿ ಬಿಸಿದು ಡಬ್ಬಿಗೆ ಕಟ್ಟಬಾರ್ದು ಮಕ್ಕಳಿಗೆ. ಕಟ್ಟಿದ್ರೆ ಅದು ಒಂಥರ ಸ ಟೇಸ್ಟೇ ಚೇಂಜ್ ಆಗಿಬಿಟ್ಟಿರ್ತೈತಿ. ಯಾಕಂದ್ರೆ ಅವರು ಸ್ವಲ್ಪ ಹೊತ್ತು ಬಿಟ್ಟು ತಿನ್ನೋದ್ರಿಂದ ಇಲ್ಲಿರೋ ಟೇಸ್ ಟೇಸ್ಟ್ ಅಲ್ಲಿ ಇರಲ್ಲ ಅನ್ನೋದು ನನಗೆ. ಆಮೇಲೆ ಕೈಲೇ ಹಾಕ್ತಾರೆ ಡಬ್ಬಿಗೆ, ಎಷ್ಟೋ ಜನ ಕೈಯಲ್ಲೇ ತುಂಬ್ತಾರೆ ಟಿಫನ್ನ, ಕೈಲೇ ಹಾಕ್ಬಾರ್ದು. ಯಾಕಂದ್ರೆ ಕೆಲವು ಟೈಮ್ನಾಗ ಇದು ಏನದು ಆಹಾರ ಕೆಡೋ ಚಾನ್ಸಸ್ ಇರ್ತೈತಿ. ಸ್ಪೂನಲ್ಲೇ ಹಾಕಬೇಕು. ಕೈಲಿ ಹಾಕೋದ್ರಿಂದ ಶೋರ್ ಅಡುಗೆ ಒಂದೊಂದು ಕೆಡ್ತಿರ್ತೈತಿ ಅಂತೇಳಿ ನಮಗೆಲ್ಲ ಸಣ್ಣರಿರುವಾಗ ನಮ್ಗೆ ಮನೆಯೆಲ್ಲ ಮಾತಾಡ್ತಿದ್ದಿದ್ದು. ಹಾಗಾಗಿ ನಾ ಯಾವುದೇ ಆಯ್ತು ಕೈಲೇ ಹಾಕೋದಿಲ್ಲ, ಅವ್ನ ಡಬ್ಬಿಗಾಯಿತು ಇದಕ್ಕಾಯಿತು ಆರಿಸ್ತೀನಿ ರೀ ಫಸ್ಟ್, ತಣ್ಣಗಾದ್ಮೇಲೆ ಟಿಫನ್ ಹಾಕ್ತೀನಿ. ಅಂದ್ರೆ ಅದು ಟೇಸ್ಟನ್ನು ಚೇಂಜ್ ಆಗೋಲ್ಲ, ಆಮೇಲೆ ಏನೋ ಕೆಡೋಂಥ ಇದು ಚಾನ್ಸ್ ಇರೋದಿಲ್ಲ ಕಟ್ಟಿರೋ ಟಿಫನ್. ಸ್ನೇಹಿತರೆ, ನಾನು ಇಲ್ಲಿ ಅನ್ನಕ್ಕೆ ಕುಕ್ಕರ್ಗಿಟ್ಟು ಹೋದಾಗ ಅವ್ನಿಗೆ ಜಳಕ ಮಾಡಿಸಿ ಬಂದಿದ್ದೆ. ನಾ ಡ್ರೆಸ್ ಹಾಕಿಸಿ ಮಿಕ್ಕಿದ್ದೆಲ್ಲ ಅವನೇ ರೆಡಿ ಆಗ್ಯಾನ. ಮನ್ವಿತ ತಾನೇ ಸಾಕ್ಸ್ ಹಾಕ್ಕೊಂಡು ಒಂದೊಂದು ಸರಿ ತಲೆ ತಾನೇ ಬಾಚ್ಕೋತಾನೆ ರೀ, ಅಷ್ಟು ನೀಟಾಗಿ ಬಾಚ್ಕೊಳ್ಳಲ್ಲ ಅಂತೇಳಿ ನಾನು ಮತ್ತೆ ಹೋಗುವಾಗ ಮತ್ತೊಂದು ಸರಿ ಬಾಚಿರ್ತೀನಿ. ಸಾಕ್ಸ್ ಅದು ಮಾತ್ರ ಹಾಕ್ಕೋತಾನೆ. ಎಷ್ಟೋ ಕೆಲಸ ಕಡಿಮೆ ಮಾಡ್ಯಾನ ನನಗೆ, ತನ್ನ ಕೆಲಸ ತಾ ಮಾಡ್ಕೋತಾನೆ, ಎದ್ದು ಬ್ರಷ್ ಮಾಡ್ಕೋತಾನೆ. ಅವಾಗೆಲ್ಲ ಪೇಸ್ಟ್ ಹಚ್ಚಕ್ಕೆ ನಾನು ಹೋಗಿದ್ದೆ, ಈಗ ಒಂದು ಸರಿ ಹೇಳ್ಕೊಟ್ಟೀನಿ, ಅಷ್ಟು ಹಚ್ ಹಚ್ಕೊಂಡು ತಾನೇ ಬ್ರಷ್ ಮಾಡ್ಬರ್ತಾನೆ. ಇಷ್ಟಿಷ್ಟು ನಾವು ಮಾಡ್ತಾ ಮಾಡ್ತಾ ಅವ್ರಿಗೂ ಒಂಚೂರು ಚೂರು ಹೇಳ್ಕೊತಾ ಹೇಳ್ಕೊ ಕೊಟ್ಕೊತ ಬಂದ್ರೆ ನಮಗೂ ಸ್ವಲ್ಪ ಏನೋ ಹೆಲ್ಪ್ ಆಗುತ್ತೆ ರೀ. ಪ್ರತಿಯೊಂದಕ್ಕೂ ನಾವೇ ಹೋಗೋದು ಸ್ವಲ್ಪ ತಪ್ಪುತ್ತೆ, ಮಿಕ್ಕಿದ ಕೆಲಸ ಆದ್ರೆ ಆಕಿರ್ತಾವೆ ನಮ್ಗೆ. ಒಂದೊಂದು ಸರಿ ತಲೆ ತಿನ್ನಕತ್ತಿದ್ರೆ ಅಷ್ಟು ತಲೆ ತಿಂತಾರೆ ಇವರು ಬೆಳಿಗ್ಗೆ ಬೆಳಗ್ಗೆನ. ಆದ್ರೆ ಒಂದು ಸ್ವಲ್ಪ ನಮ್ಮದು ಪರಿಸ್ಥಿತಿ ಸ್ವಲ್ಪ ಅರ್ಥ ಮಾಡಿಸ್ಬೇಕು ಅವ್ರಿಗೆ, ಅಂದ್ರೆ ತಿಳ್ಕೊತಾರೆ, ಓ ಮಮ್ಮಿ ಎಷ್ಟು ನಾವು ಮಮ್ಮಿನ ಮಾಡಬೇಕು, ನಮ್ಮ ಕೆಲಸ ಆದ್ರೆ ನಾವು ಮಾಡ್ಕೋಬೇಕು ಅನ್ನೋದು ಅವ್ರಿಗೆ ತಿಳಿಯಾಕತ್ತ. ತಿಳಿಸಿ ಹೇಳಿದ್ರೆ ತಿಳ್ಕೊತಾರೆ. ಯಾಕೆ ತಿಳ್ಕೊಳ್ಳಲ್ಲ ಮಕ್ಕಳೆಲ್ಲ, ಎಲ್ಲ ಮಕ್ಕಳು ತಿಳ್ಕೊತಾರೆ. ನಾವು ಅರ್ಥ ಮಾಡ್ಸೋದ್ರಾಗ ಸ್ವಲ್ಪ ಸಿಟ್ಟು ಸಿಟ್ಟು ಮಾಡೋಕ್ಕಿಂತ ಪ್ರೀತಿಯಿಂದ ಸ್ವಲ್ಪ ಫೀಲ್ ಮಾಡ್ಕೊಂಡು ಹೇಳಿದ್ರೆ ಅರ್ಥ ಮಾಡ್ಕೋತಾರೆ. ನಾನು ಮನ್ವಿತಗೆ ಇದನ್ನ ಫಾಲೋ ಮಾಡೋದು.
ಬೇಗ ಆಯ್ತಾ, ರೆಡಿ ಆದ್ಯಾ? ನೋಟ್ಸ್ ಎಲ್ಲ ಇಟ್ಕೊಂಡಿಲ್ಲ?
ಏ ಕೊಂಡಿನಪ್ಪ.
ಹ್ಞೂ ಸರಿ, ನಾನು ಬರೋ ಟೈಮ್ ಆಯ್ತು. ಆ ಗೇಟ್ ಹಾಕೋ ಈ ಕಡೆ, ಬಂದ್ಮೇಲೆ ತೆಗಿವಂತಿ. ಹಂದಿ ನಾಯಿ ಬರ್ತಾವ ಕಂದ, ಹಾಕೋ, ಹಾಕೊಂಡು ನಿಲ್ಲ,
ಏನ?
ಹಾಕೊಂಡು ನಿಲ್ಲ, ಹಂದಿ ಬರ್ತಾವ ಒಳಗೆ. ರೆಡಿ ಆಗಿದ್ರೆ ಮನೆ ಟಿಫನ್ ಅದೆಲ್ಲ ಆಯಿತು. ಒಂದು ಸ್ಕೂಲ್ ಬ್ಯಾಗೆಲ್ಲ ಕಟ್ಟೀನಿ, ಶೂಸ್ ಎಲ್ಲ ಹಾಕಿ ರೆಡಿಯಾಗಿ ನಿಂತಾನೆ ಹೊರಗಡೆ ವೇಟ್ ಮಾಡಿಕೊಂಡು. ಇಷ್ಟು ಕರೆಕ್ಟ್ ನಮ್ದು ಐದು ನಿಮಿಷ ಇದು ಮುಂದಿಟ್ಟು ಅಷ್ಟೇ ರೀ. ಎಂಟು ಇಪ್ಪತ್ತೈದು ಅನ್ನತ್ಲೆ ಎಲ್ಲ ರೆಡಿ ಆಗೈತೆ ರೀ.
ಸ್ನೇಹಿತರೆ ಈಗ ನೋಡ್ರಿ, ತನ್ನೊಂದು ನಂದು ನಾಷ್ಟ ಆತ್ರಿ. ಹೇಳಿದ್ದೆಲ್ಲ ಮೊಳಕೆ ಕಾಳು ಪಲ್ಯ, ಮೊಳಕೆ ಆಗಿದ್ದು ಕಾಳು ಅದಾವ ಇನ್ನೂ ಅಂತೇಳಿ ಪಲ್ಯಕ್ಕೆ ಮಾಡ ಪಲ್ಯಕ್ಕೆ ಇಟ್ಟೀನಿ ರೀ. ಈಗ ಓನೇ ಕಂದ
ನಾನು ಮತ್ತೆ
ಪಲ್ಯ ಇಟ್ಟೀನಿ ರೀ. ಈ ಕಡೆ ಇನ್ನೂ ಫ್ರೈಡ್ ರೈಸ್ ಸ್ವಲ್ಪ ಐತಿ, ಯಜಮಾನ್ರು ಬಂದು ಉಣ್ತಾರೆ. ಫೋನ್ ಹಚ್ಚಿದ್ದೆ ಬರ್ತೀನಿ ಅಂದರು. ಈಗ ಇನ್ನೊಂದು ಚೂರು ಕುದ್ರ ಆಯ್ತು ರೀ, ಪಲ್ಯ ಆರಿಸ್ಬಿಡ್ತೀನಿ. ಆಮೇಲೆ ಅನ್ನ ಅಂತ ಐತ್ರಿ ಈಗ ಮಾಡಿದ್ದು, ಇನ್ನೂ ಇಷ್ಟು ಅನ್ನ ಐತಿ. ಮತ್ತು ರಾತ್ರಿದು ಇನ್ನೂ ಸ್ವಲ್ಪ ಇಲ್ಲಿ ಅನ್ನ ಐತಿ, ಇನ್ನೂ ಒಂದು ಬಟ್ಲ ಅನ್ನ ಐತಿ, ಇನ್ನು ಕೆಡ್ಸೋದಿಲ್ಲ. ಇಂಬ್ರ ಅನ್ನ ಮಾಡಿದ್ರಿ ಅದು, ಇದು ಈಗ ಬೆಳಗ್ಗೆ ಎದ್ದು ಮಾಡಿದ್ದು. ಪಲ್ಯನೂ ರೆಡಿ ಆಯ್ತು, ಅನ್ನ ಐತಿ. ಬಿಸಿ ಬಿಸಿ ರೊಟ್ಟಿ ಮಾಡಿಬಿಡ್ತೀನಿ ರೀ ಹನ್ನೆರಡು ಗಂಟೆಗೆ. ಈಗ ಅಲ್ಲಿವರೆಗೆ ನನ್ಗೆ ಬೇರೆ ಒಂದು ಕೆಲಸ ಐತಿ, ಆ ಕೆಲಸ ಮಾಡಿಕೊಂಡು
ತಾತ ಬಾಬಾ ನಿಮಿಷ
ಮಾಡ್ತೀನಿ ರೀ. ನೀವು ನೋಡ್ರಿ, ನಮಸ್ಕಾರ ಅಂತಂದು.
ತಾತ ಬಾಬಾ ನಿಮಿಷ.
ಹ್ಞೂ
ನನ್ನ ತಾಯಿ ಮುಗಿಂತಿ.
ಕೈ ಮುಗಿತೇನೆ ನೀನು. ಸ್ನೇಹಿತರೆ ಈಗ ನೋಡ್ರಿ, ತನ್ನೊಂದು ಜೊತೆ ಬಾಜು ಮಕ್ಕೋಬೇಕಂತ, ನೀನು ಬಾ ಮಮ್ಮಿ, ನೀನು ಬಾ ಮಮ್ಮಿ ಅಂತೇಳಿ ಮಗಸ್ಕೊಳಣ ಮಲ್ಕೊಂಡಿದ್ದಾನ್ರಿ. ಈಗ ಎದ್ದಿನ ಜಗಳ ಈಗ ಅದು ಸ್ವಲ್ಪ ಹೊತ್ತು ನಾ ಬಂದು ಬಾಜು ಮಕ್ಕೋಬೇಕು ಅಂದ್ರೆ ಜಗಳ ಹೋಗಿ ಖುಷಿ ಖುಷಿಯಾಗಿ ಎದ್ದು ಬರ್ತಾನೆ. ನಾ ಅಲ್ಲಿ ಬಟ್ಟೆ ಒಗ್ಯಕ್ಕೆ ಹೋಗೇನ್ರಿ, ಎದ್ದು ಅಳಾಕತ್ತೇನ, ನೀನು ಬಾ ಮಕ್ಕೋ ಅಂತೇಳಿ. ಮತ್ತು ಬಂದು ಸ್ವಲ್ಪ ಮಲ್ಕೊಂಡೇನ್ರಿ. ಈಗ ಖುಷಿ ಖುಷಿ ಆಗ್ಯಾನ, ಕಚ್ಗುಳಿ ಮಾಡ್ತಾನಂತ ನೋಡ್ರಿ ಹಂಗೆ.
ಸತ್ತಿಲ್ವ ನಿಂಗೆ?
ಬಂಗಾರ, ಏ ಬಂಗಾರಿ ಬಂಗಾರಿ, ಖುಷಿ ಅದ, ಖುಷಿ ಆತ ನೋಡ್ರಿ ಸ್ನೇಹಿತರೆ. ಟೈಮು ಕೈ ಬಿಡೋ. ಸ್ನೇಹಿತರೆ, ಮೊನ್ನೆ ಶ್ರದ್ಧಾ ಅಕ್ಕ ಗಿಫ್ಟ್ ಕೊಟ್ಟಿರೋದು ಬಾಕ್ಸ್ ಎಲ್ಲ ತೊಗೊಂಡಿಲ್ಲಲ್ರಿ, ಎಲ್ಲಿಟ್ರಿ ಅಂತ ಕೇಳಿದ್ರಿ. ಇಲ್ಲೊಂದು ಇವನ್ನೊಂದು ಎರಡು ತೆಗ್ದೀನಿ ರೀ, ಇನ್ನೊಂದು ಎರಡು ಅಲ್ಲಿ ಮೇಲೆ ತೆಗ್ದಿಟ್ಟೀನಿ. ಓ ಎರಡು ಥರ ಬಾಕ್ಸ್ ಒಳಗೆ ಅದ್ರಾಗ ಎರಡು ಇದ್ರಾಗ ಎರಡು ಅಷ್ಟೇ ತಗೊಂಡೇನಿ ರೀ. ಮಿಕ್ಕಿದ್ದೆಲ್ಲ ತೆಗೆದಿಟ್ಟೀನಿ, ಉಳಿದಿದ್ದೆಲ್ಲ ತೆಗೆದಿಟ್ಟೀನಿ ರೀ. ಮತ್ತು ಬೇಕು ಬೇಕಾದಾಗ ತಗೋತೀನಿ. ಮತ್ತು ಇಲ್ಲಿಟ್ರೆ ಧೂಳು ಒಂದು ಸಿಕ್ಕಾಪಟ್ಟೆ ಧೂಳು ಹಾಕಾವ್ರಿ, ಬೇಕಾದ್ರೆ ನಿಮ್ಗೆ ತೋರಿಸ್ತೀನಿ. ಇದನ್ನು ಇವತ್ತು ಬೆಳಿಗ್ಗೆ ಎದ್ದು ಕ್ಲೀನ್ ಮಾಡೀನಿ ಇಷ್ಟೇ. ಮೂರು ಶೆಲ್ಪು ಇಲ್ಲಿಂದ ಇಷ್ಟು ಈ ಶೆಲ್ಫ್ ನಾನು ಕ್ಲೀನ್ ಮಾಡಿಲ್ಲ ಇನ್ನೂ, ತೋರಿಸ್ತೀನಿ ನಿಮ್ಗೆ. ಇಷ್ಟು ನೋಡ್ರಿ, ಕೈಗೆ ಇಷ್ಟು ದಪ್ಪ ಬಿದ್ದೈತೆ ಧೂಳು ಧೂಳು.
ತೋರಿಸ್ತೀನಿ.
ಈ ಹಾಟ್ ಬಾಕ್ಸ್ ಮೇಲೆ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಹೆಂಗೆ ಕಾಣುತ್ತೆ, ಇಷ್ಟು ಧೂಳು ಹಾಕವು. ಹಾಗಾಗಿ ಯಾಕೆ ಇಡೋದಂತ ತೆಗೆದಿಟ್ಟೀನಿ. ನಾಲ್ಕು ತೊಗೊಂಡೇನ್ರಿ ಯೂಸ್ ಮಾಡಕ್ಕೆ.
ಮಮ್ಮಿ.
ಒಂದ್ರಾಗ ಇಲ್ಲಿ ದೇವ್ರದ್ದು ಇದು ಐತ್ರಿ, ಅದನ್ನ ಹಾಕಿಟ್ಟೇನಿ ಒಂದು ಬಾಕ್ಸ್ನಾಗ. ಎಷ್ಟು ಅವಶ್ಯಕತೆ ಐತೆ ಅಷ್ಟು ತಗೊಂಡೇನ್ರಿ, ಮಿಕ್ಕಿದ್ದೆಲ್ಲ ಎತ್ತಿಟ್ಟೀನಿ ನೋಡ್ರಿ. ಈಗ ಅಡುಗೆ ಮನೆ ಕ್ಲೀನ್ ಮಾಡೇ ಇಟ್ಟಿದ್ದೈತಿ. ಈಗ ಬರ್ರಿ ಇಲ್ಲಿ ತೋರಿಸ್ತೀನಿ. ಹೊರಗಡೆ ಬಿಸಿಲು ನೋಡ್ರಿ ಯಾವ ಪರಿ ಐತಿ ಅಪ್ಪೋ. ಇಲ್ಲಿ ಕಲ್ ಮೇಲೆ ನಿಲ್ಲಕ್ಕಾಗಲ್ರಿ. ಎರಡು ಗಂಟೆ ಮೇಲೆ ಇದಿಷ್ಟು ಗಾಡಿ ನೆರಳು ಬರುತ್ತೆ ರೀ ಇಲ್ಲಿವರೆಗೆ. ಈಗ ಇಷ್ಟು ಬಂದೈತಿ, ಇದು ಇಷ್ಟು ನಿಲ್ಲಿಸ್ಕೊಡೋದು ನೋಡ್ರಿ, ಆಪರ್ ಸುಡ್ತೈತಿ ಕಲ್ಲು. ಟೆರಸ್ ಮೇಲೆ ಟೆರಸ್ ಮೇಲೆ ಹೋಗಿ ಬಂದ್ರಿ. ಈಗ ನೋಡ್ರಿ ಇಲ್ಲಿ ಬಟ್ಟೆ ಇಟ್ಟೀನಿ, ಇಷ್ಟು ಬಟ್ಟೆ ಒಗಿಬೇಕು ಇವನ. ಸ್ವಲ್ಪ ಬಾಂಡೆ ಅದಾವೆ ಈಗ ಇನ್ನೊಂದಿಷ್ಟು. ಹಾಗೆ ಬಾಂಡೆ ಅಂತೂ ಇವು ಒಟ್ಟು ಗೂಡಿಸ್ತಾನೆ ಇರ್ತೀನಿ ನಾನು, ಒಮ್ಮೆಲೆ ತಿಕ್ಕಕ್ಕೆ ಹೋಗಲ್ರಿ, ಆಗಾಗ ತಿಕ್ಕಿಡ್ತೀನಿ, ಕ್ಲೀನ್ ಇರ್ತಾವೆ.
ಸ್ನೇಹಿತರೆ, ಮನ್ವಿತ್ ಬಂದ್ರಿ ಒಂದು ನಲ್ವತ್ತೈದು ಆತು ಬಂದ. ಮೊನ್ನೆ ಒಂದು ಇಬ್ಬರು ಜನ ಕಮೆಂಟ್ ಮಾಡತ್ರಿ, ಮನ್ವಿತಿಂದು ಬೇಗ ಬಿಡ್ತಾ ಸ್ಕೂಲು ಅಂತೇಳಿ. ಹೌದ್ರಿ, L K G U K G ಒಂದೂವರೆ ಇಲ್ಲ ಒಂದು ನಲ್ವತ್ತೈದಕ್ಕೆ ಸ್ಕೂಲ್ ಬಿಟ್ಬಿಡ್ತೈತೆ ಅವ್ರದ್ದು. ಆಮೇಲೆ ಸ್ಯಾಟರ್ಡೇ ಒನ್ ತರ್ಟಿಗೆ ಬಿಡ್ತೈತಿ, ಮಿಕ್ಕಿ ಟೈಮು ಒನ್ ಫಾರ್ಟಿ ಫೈವ್ ಮನೆಗೆ ಬರ್ತಾರೆ.
ಸಾಕ್ಸ್ ತೆಗಿ.
ಆಮೇಲೆ ಫಸ್ಟ್ ಸ್ಟ್ಯಾಂಡರ್ಡಿಂದ ಫೋರ್ ತರ್ಟಿವರೆಗೆ ಇರ್ತೈತೆ ರೀ ಕ್ಲಾಸ್ ಅವ್ರಿಗೆ ಸ್ಕೂಲು.
ನೀನೇನು ಇಟ್ಕೊಂಡು ಆಟ ಆಡಕತ್ತಿ ಅದನ್ನ?
ಈ ಸದ್ಯಕ್ಕೆ ಮಾತ್ರ ನರ್ಸರಿ ಮತ್ತು L K G U K G ಇವ್ರ ಸ್ಕೂಲ್ಯಾಗ ಒಂದು ನಲ್ವತ್ತೈದರವರೆಗೆ ಸ್ಕೂಲ್ ಟೈಮ್ ರೀ ಇವ್ರದ್ದು.
ಸೆಲ್ಫಿ ಸ್ಟಿಕ್ ಇಡ ಅದನ್ನ, ಮುರಿತೈತಿ. ಅದನ್ನ ತೊಗೊಂಡು ಆಟ ಆಡಿದ್ರ ನೋಡ್ರಿ, ಇವ್ನು ಏನೇನು ತೊಗೊಂಡು ಆಟ ಆಡ್ತಾನೆ ನೋಡ್ರಿ. ಅದನ್ನ ಗಾಡಿ ಮಾಡ್ಕೊಂಡು ಎಳ್ಕೊಂಡು ಅಡ್ಡಾಡಕತ್ತಾನ.
ಯಾಕೆ ಮಧ್ಯಾಹ್ನ ಮೇಲೆ ಇರಲ್ಲ ಮನ್ವಿತ್ ಸ್ಕೂಲು ಅಂತೇಳಿ ಕೇಳಿದ್ರಿ ಮೊನ್ನೆ. ಇಲ್ರಿ, ಈ ಥರ ಐತೆ ಅವ್ರದ್ದು ಸ್ಕೂಲ್ ಟೈಮಿಂಗ್ ಎಲ್ಲ.
ನೀನು ಶಕ್ತಿ ಮ್ಯಾನ? ಹೌದು ಬಾ.
ಈಗ ಬಂದ್ರಿ ಮನ್ವಿತ್ ಒಂದು ನಲ್ವತ್ತೈದು.
ಸ್ನೇಹಿತರೆ, ಮನ್ವಿತ್ ಬಂದ ಅಂದರೆ ಈಗ ಇನ್ನೂ ಸ್ವಲ್ಪ ಹೊತ್ತು. ಇವತ್ತು ಗುರುವಾರ ಆಗಿರೋದ್ರಿಂದ ಮಾರ್ಕೆಟ್ ಐತ್ರಿ, ಮಾರ್ಕೆಟ್ ಮಾಡ್ಕೊಂಬರ್ತೀನಿ ಅಂತೇಳಿ ಇದ್ರ ಯಜಮಾನ್ರಿಗೆ ಫೋನ್ ಮಾಡಿದ್ರು. ಅದಕ್ಕೆ ಒಂದು ಹತ್ತು ಹತ್ತು ನಿಮಿಷ ಲೇಟ್ ಆಗುತ್ತಾ ದಿನ ಬರೋಕ್ಕಿಂತ ಅಂತೇಳಿ. ಅಲ್ಲಾದ್ರೆ ಎಲ್ಲ ಚಲೋ ಚಲೋ ಇರ್ತೈತೆ ರೀ, ಫ್ರೆಶ್ ಇರ್ತೈತಿ, ಆಮೇಲೆ ಸಸ್ತಾದಾಗ ಸಿಗುತ್ತೆ. ಗುರುವಾರ ಮಾರ್ಕೆಟು ಮತ್ತು ಸಂಡೇ ಮಾರ್ಕೆಟು ಚಲೋ ತ ಕಳ್ಸಿರ್ತೀನಿ. ಆದರೂ ಒಂದೊಂದು ಸರಿ ವಾರ ಏನಲ್ಲ, ಟೈಮ್ ಸಿಕ್ಕಾಗಂತೂ ಹೋಗಿರ್ತಾರೆ. ಮೊನ್ನೆ ಒಂದು ಒಂದಿಷ್ಟು ಲಾಗ್ಸಿಗೆಲ್ಲ ಒಂದು ಇಬ್ಬರು ಮೂರು ಜನ ಕಮೆಂಟ್ ಮಾಡೀರಿ, ಗಿಫ್ಟಾಗಿ ಬಂದಿರೋ ಬಾಕ್ಸ್ ಯಾಕೆ ತೊಗೊಂಡಿಲ್ಲ, ಎಲ್ಲಿಟ್ಟಿರಿ ಅಂತೇಳಿ ಹೇಳಿನಲ್ಲ. ಅಲ್ಲೊಂದು ನಾಲ್ಕು ತಗೊಂಡೇನಿ ರೀ, ಮಿಕ್ಕಿದ್ವೆಲ್ಲ ಆ ಬಾಕ್ಸ್ನ್ಯಾಗ ಹಾಕಿ ಇಲ್ಲೇ ಇಟ್ಟೀನಿ ರೀ. ಎಲ್ಲ ಇಲ್ಲೇ ಅದಾವೆ ರೀ. ಇನ್ನೂ ಒಂದಿಷ್ಟು ಸೆಟ್ ಮಾಡವಲ್ರಿ, ಅದಾವಲ್ರಿ. ಅದು ಶೆಲ್ಫು ಅದೆಲ್ಲ ಟಿ ವಿ ಕೂರ್ಸಿಂದ ಯೂಸ್ ಮಾಡ್ಕೋತೀನಿ. ಹಾಂ, ಅದಕ್ಕೆ ಇದ್ರೊಳಗೆ ಹಾಕಿ ಈ ಕಡೆ ಇಟ್ಟೀನಿ ರೀ. ಯಾವುದೂ ಇದು ಎಲ್ಲನೂ ಇಷ್ಟು ಇಲ್ಲೇ ಐತ್ರಿ. ನಾಲ್ಕು ಡಬ್ಬಿ ಏನು ತಗೊಂಡಿನಿ ಅಷ್ಟೇ ರೀ, ಮಿಕ್ಕಿದೆಲ್ಲ ಇಲ್ಲೇ ಐತಿ. ಮತ್ತು ಇದು ಡ್ರಾಯರ್ ಅಂತ ತಗೊಂಡಿನಿ ಇಷ್ಟನ್ನು. ಒಂದ್ರಾಗ ಒಂದು ಬುಕ್ಸು ಮತ್ತು ಒಂದ್ರಾಗ ಇವ್ರು ಆಟಿಕೆ ಸಾಮಾನು ತಂದು ಇಡಾಕತ್ತಾರೆ ಇಲ್ಲಿ. ಇದೊಂದು ತಗೊಂಡೀನಿ ರೀ. ಬಾಕ್ಸಸ್ ಅಷ್ಟೇ ರೀ ಇಲ್ಲಿ ಉಳ್ದಿರೋದಂದ್ರೆ ಈಗ. ಹಾಂ, ಕೇಳಿದ್ರಂತೇಳಿ ತೋರ್ಸಿದ್ ನೋಡಿರಿ ಸ್ನೇಹಿತರೆ. ಇಲ್ಲಿ ನೋಡ್ರಿ, ತರಕಾರಿ ತೊಗೊಂಬಂದ್ರೆ ಯಜಮಾನ್ರು. ಇವತ್ತು ಗುರುವಾರ ಮಾರ್ಕೆಟ್ ತೆಗ್ದ ಎಲ್ಲ ತೊಳೆದು ನೀಟಾಗಿ ಎತ್ತಿಡ್ಬೇಕು ಈಗ. ನಮ್ಮನ್ನು ನೋಡ್ರಿ ನೋಡ್ರಿ ಸಂಜೆಗೆ ಎತ್ರಿ ಎಲ್ಲ ಮಧ್ಯಾಹ್ನ ಕ್ಲೀನ್ ಮಾಡಿಟ್ಟಿದ್ದೆ ಇದನ್ನ. ಇನ್ನೊಂದ್ಸರಿ ಮತ್ತೆ ಒರ್ಸ್ಕೊಂಡಿನಿ. ಈಗ ಗ್ಯಾಸ್ ಕಟ್ಟಿದೆಲ್ಲ ಸಂಜೆ ಕಸ ಇಲ್ಲ ಅಂದೆ. ಈಗ ಇವನ್ನ ಬುಟ್ಟಿ ಖಾಲಿ ಮಾಡ್ಕೊತೀನಿ ರೀ. ಬಾಂಡೆ ತುಂಬಿನ ಬಾಂಡೆ ತಿಕ್ಕಿ ಆ ಬುಟ್ಟಿಗೆ ಇಷ್ಟು ತರಕಾರಿ ತೊಳೆದು ಇಡ್ಬೇಕ್ರಿ. ಹಾಗಾಗಿ ಇನ್ನೂ ಎತ್ತಿಟ್ಟಿಲ್ಲ, ಅವ್ನ ಹಂಗೆ ಇಟ್ಟೀನಿ. ತನು ಮನಗ ಈಗ ಅವ್ರ ಪಾಪ ಫ್ರೂಟ್ಸ್ ತಂದಿದ್ರೆಲ್ಲ ಅವ್ನ ಹಾಕ್ಬಿಟ್ಟೆ ಸಂಜೆ ಬೌಲ್ನಾಗ. ತಿಂದು ಹೊರಗೆ ಹೋಗಿ ನಿಂತಾರೆ ಆಟ ಆಡೋಕೆ. ಇದಿಷ್ಟು ಕಸ ಹುಡುಗಿದ್ದೆಲ್ಲ ಆಯ್ತು ಸಂಜೆದು. ಈಗ ಹೊರಗಿಂದು ಕಸ ಅನ್ಬೇಕ್ರಿ. ಇವರು ಆಟ ಆಡಕತ್ತಾರೆ ಈಗ. ಇವತ್ತು ಮಕ್ಕೊಂಡಿಲ್ಲ ಇಬ್ರು, ಆಟ ಆಡತ್ತಾರ. ರಾತ್ರಿ ಬೇಗ ಮಕ್ಕೋಬೋದು. ಹೇ ಹೇ ಏನದ ಹೇ ಹೇ. ಈಗ ದಿನ ಬಡ ಬಡ ಕಸ ಅಂತೀನಿ ರೀ.
ಮತ್ತು ಈಗ ಇದಿಷ್ಟು ತರಕಾರಿ ಎಲ್ಲ ತೊಳೆದು ಅವನ್ನಿಷ್ಟು ಒರೆಸಿ ಅವನ್ನ ನೀಟಿಗೆ ಮಾಡ್ಕೋಬೇಕ್ರಿ. ಹೆಣ್ಮಕ್ಳ ಕೆಲಸ ಒಂದಲ್ಲ ಎರಡಲ್ಲ, ದಿನವಿಡೀ ಕೆಲಸ ಇದ್ದೇ ಇರ್ತಾವೆ. ಏನು ಸ್ವಲ್ಪ ಕುತ್ಕೊಳ್ಳೋಣ ರೆಸ್ಟ್ ಮಾಡೋಣ ಅನ್ನೋಕೆ ಕೂತ್ರು ಮತ್ತು ಇನ್ನೊಂದು ಏನಾದರೂ ಕೆಲಸ ಕರೀತಿರ್ತೈತೆ ಅಲ್ಲಿ, ಓ ಅದೈತಿ ಇದೈತಿ ಅಂತೇಳಿ. ಆಮೇಲೆ ಎಷ್ಟೋ ಜನ ಇಷ್ಟೆಲ್ಲ ನಾವು ಹೆಣ್ಮಕ್ಳು ಕೆಲಸ ಮಾಡಿದರು ಮನ್ಯಾಗಿದ್ದು ಏನು ಮಾಡ್ತೀರಿ ನೀವು ಅನ್ನೋರೇ ಜಾಸ್ತಿ ಜನ. ಅವ್ರಿಗೆಲ್ಲ ಈ ಥರ ವಿಡಿಯೋ ತೋರಿಸ್ರಿ ಗೊತ್ತಾಗತ್ತೆ. ನಾವು ನಾವು ಹೆಣ್ಮಕ್ಳು ಏನು ಕಡಿಮೆ ಅಲ್ಲ, ಇಷ್ಟು ಕೆಲಸ ಮಾಡ್ತೀವಿ ಅಂದ್ರೆ ನಿಜ ನಮ್ಮ ನಮ್ಮ ಜಾಗನ ಬೇರೆ ಯಾರೂ ತುಂಬೋಕ್ಕಾಗಲ್ಲ ರೀ. ಬೇರೆ ಒಂದು ಒಂದು ಅರ್ಧ ದಿನ ಒಬ್ರ ಮೇಲೆ ಬಿಟ್ಟರೂ ಸಾಧ್ಯ ಇಲ್ಲ. ಅದು ಮದರ್ಸ್ ಮಾಡೋ ಕೆಲಸ ಇನ್ನೊಬ್ರು ಮಾಡ್ತಾರಂದ್ರೆ ಅದು ಆಗೋದಿಲ್ಲ.
ಇಷ್ಟು ಮತ್ತು ಕೆಲಸ ಹೆಂಗೆ ಆಗ್ಬಿಡ್ತೈತಿ, ಒಂದು ಏನಾದರೂ ಬಿಟ್ವಿ ಅಂದ್ರೆ ಮತ್ತು ಇನ್ನೊಂದು ದಿವಸ ಏನೋ ಬೇಜಾರು ಮಾಡ್ಕೊಂಡು ಬಿಟ್ವಿ ಅಂದ್ರೆ ಇನ್ನೊಂದು ದಿವ್ಸ ನಮ್ಗೆ ಡಬಲ್ ಆಗ್ಬಿಡ್ತೈತೆ ಕೆಲಸ. ಅಂದ್ರೆ ಹಾಗಾಗಿ ನಮ್ಮ ಕೆಲಸ ನಿಜ ಹೇಳ್ತೀನಿ, ಎಲ್ಲರ ದುಡಿಮೆಗೂ ಒಂದು ಇಂತಿಷ್ಟು ಅಂತೇಳಿ ಒಂದು ಪೇಮೆಂಟ್ ಅಂತ ಇರ್ತೈತೆ. ಆದ್ರೆ ಮದರ್ಸ್ ಕೆಲ್ಸಕ್ಕೆ ಮಾತ್ರ ಮಾಡ್ತೀವಲ್ರಿ ನಾವೇನು ನಮ್ಮ ಕುಟುಂಬ ಸಲುವಾಗಿ, ಇದಕ್ಕೆ ಮಾತ್ರ ಇಂತಿಷ್ಟೇ ಪೇಮೆಂಟ್ ಅಂತೇಳಿ ಸೆಟ್ ಮಾಡೋ ಹಾಗೆ ಇಲ್ಲ ಅಂತ ದೊಡ್ಡ ಕೆಲಸ ನಾವು ಮಾಡ್ತೀವಿ. ಅದ್ರ ನೋಡಿ ನಾವು ಖುಷಿ ಪಡ್ಕೋಬೇಕು, ಇಷ್ಟೆಲ್ಲ ಮಾಡ್ತೀವಿ, ನಮ್ಮ ಮನೆ ಚಂದ ನಡಿತೈತಿ. ಯಾಕಂದ್ರೆ ಅವ್ರು ಮೇನಾಗಿ ನಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ ಫ್ಯಾಮ್ಲಿ, ಮತ್ತು ಅವರು ನಮ್ಮ ಸಲುವಾಗಿ ದುಡಿತಾರೆ ಅನ್ನೋದು ಖರೆ, ಅದನ್ನ ನಾವು ಎಷ್ಟು ರೆಸ್ಪೆಕ್ಟ್ ಮಾಡ್ತೀವೋ ಹಾಗೆ ನಾವು ಮನ್ಯಾಗಿರೋರು ನಾವೆಲ್ಲ ಮಾಡೋ ಕೆಲಸನ ಅವರು ರೆಸ್ಪೆಕ್ಟ್ ಮಾಡ್ಬೇಕಂತೇಳಿ ನಾವು ಅದೊಂದು ಬಯಸ್ತೀವಿ ಅಷ್ಟೆ. ಅದೊಂದು ನಮ್ಗೆ ಒಂದು ರೆಕಗ್ನೈಸ್ ಅಂತಾರಲ್ರಿ, ಆ ಥರ ಕೊಟ್ಬಿಟ್ರೆ ಸಾಕು, ಎಷ್ಟು ಖುಷಿ ಆಕ್ಕಿವಿ. ಹೌದು, ನೀ ಸಾಮಾನ್ಯ ಇಲ್ಲ, ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಹೋಗೋದು ಸಾಮಾನ್ಯ ಅಲ್ಲ, ಮಕ್ಕಳು ಎಲ್ಲ ಪ್ರತಿಯೊಂದು ನೋಡ್ಕೊಂಡು ಹೋಗ್ತಿರ್ತೀವಲ್ರಿ ನಾವು. ಭಾಳ ಹೆಮ್ಮೆ ಪಡ್ಬೇಕು ನಮ್ಮ ಬಗ್ಗೆ ನಾವೇ ಹೆಣ್ಮಕ್ಳು.
ನೋಡಿ ಫ್ರೆಂಡ್, ನಮ್ಮ ಮಮ್ಮಿ ಈಗ ನಂಗೂ ಹೋಮ್ವರ್ಕ್ ಕೊಡಕ್ ಕುಂತಲ್ಲ.
ಅವನಿಗೆ ಸಂಜೆಯಿಂದ ಕಿರ್ಕಿರಿ ಕೊಟ್ಟಾನ್ರಿ, ಹೋಮ್ವರ್ಕ್ ಹಾಕು ಹೋಮ್ವರ್ಕ್ ಹಾಕು ಅಂತೇಳಿ. ನಂದೆಲ್ಲ ಕೆಲಸ ಮುಗಿಸಿ ಬಂದೆ ನಾನು. ಹೋಮ್ವರ್ಕ್ ಹಾಕೊಡತ್ತೀನಿ, ಒಂದ್ಸರಿ ಮಾಡ್ಯಾನ, ಇನ್ನು ಸ್ವಲ್ಪ ಐತಿ. ಇದೊಂದು ಕೆಲಸ ನೋಡ್ರಿ, ನನ್ನ ಕೆಲಸ ಆದ್ಮೇಲೆ ಅಡುಗೆ ಕೆಲ್ಸಕ್ಕೆ ಹೋಗೋದು ನಾನು. ಇಲ್ಲಾಂದ್ರೆ ಇದನ್ನ ಹಾಕೊಡದೆ ಇದ್ರೆ ಅಡುಗೆನೇ ಮಾಡಿಸ್ಕೊಳಲ್ಲ ಅವ್ನು ನನಗೆ. ಅಲ್ಲಿ ಬಂದು ಮಮ್ಮಿ ಹೋಮ್ವರ್ಕ್ ಹಾಕೊಡು, ಮಮ್ಮಿ ಹೋಮ್ವರ್ಕ್ ಹಾಕೊಡು ಅಂತೇಳಿ. ನಮ್ಮ ತನ್ನ ನೋಡ್ರಿ ಸೇವ್ ಮೇಯಾಕತ್ತೆ ಅಂತ ಕುತ್ಕೊಂಡು.
ನಂಗೂ ಸೇವ್ ಬೇಕು.
ನಿಂಗೂ ಸೇವ್ ಬೇಕಾ? ಬಾತೀನಿ ಹತ್ರ. ಈಗ ನೋಡ್ರಿ ಟೈಮ್ ಎಂಟೂವರೆ ಐತಿ, ಅಂಗಡಿ ಕಡೆ ಹೊಂಟೀನಿ ರೀ.
ನಂದಿನೂ ಹೋಮ್ವರ್ಕ್ ಮುಗ್ದಿಲ್ಲ ಮಮ್ಮಿ.
ಯಜಮಾನ್ರು ಬಾ ಸ್ವಲ್ಪ ಅಂತಂದ್ರು, ಹಾಂ ಹೋಗಿನ್ ಮಾಡಿ ಬಾ ಸ್ವಲ್ಪ ಅಂತಂದ್ರು, ಹಾಗಾಗಿ ಹೊಂಟೀನಿ ರೀ. ಏನೋ ಕೆಲಸ ಅಂತ ಏನಿಲ್ಲ, ಖಾಲಿ ಮನ್ಯಾಗ ಕುಂತು ಬೇಜಾರಾತು. ಆಮೇಲೆ ಅವರು ಕರೆದ್ರು, ಬಾ ಸ್ವಲ್ಪ ಹೊರಗೆ ವಾಪಸ್ ಹೋಗೋ ಒಟ್ಟಿಗೆ ಹೋಗೋಣ ಅಂದರು.
ಮತ್ತೆ ಬರೀ ಬೇಕು ಬರೀ.
ಹಂಗಾಗಿ ಹೊಂಟೀನಿ ರೀ. ಹೋದ್ಮೇಲೆ ಅಡುಗೆ ಏನಾದ್ರು ಬಿಸಿದು ಮಾಡಿದ್ರೆ ಆಯ್ತು. ಮಧ್ಯಾಹ್ನದ ಐತ್ರಿ, ರಾತ್ರಿ ನೋಡಿ ಲೈಟಿನ ಬೆಳಕು ಹೆಂಗೆ ಕಾಣ್ತೈತಿ ನಮ್ಮನ್ನು ನೋಡ್ರಿ. ಚಹಾ ಕುಡಿಯಕ್ಕೆ ಬರ್ರಿ ನಮ್ಮ ಅಂಗಡಿಗೆ ಅಂತ ನೋಡ್ರಿ, ಬರ್ರಿ ಯಾರು ಬರ್ತೀರಿ ಚಹಾ ಕುಡಿಯಕ್ಕೆ? ಹಾಂ ಹಾಯ್ ಫ್ರೆಂಡ್ಸ್, ಎಲ್ಲರೂ ಬೂಸ್ಟ್ ಕುಡಿಯಕ್ಕೆ ಬರ್ರಿ ಅಂತ ನೋಡ್ರಿ. ಸ್ನೇಹಿತರೆ ಹೋಗಿ ಬಂದ್ವಿ ರೀ, ಭಾಳ ತಾಲಿಲ್ಲ. ನಡ್ಕೊಂಡು ಹೋಗಕ್ಕೆ ಒಂದು ಹದಿನೈದು ನಿಮಿಷ ಆಗುತ್ತೆ ರೀ ತನುಮನ್ ಕರ್ಕೊಂಡು ಹೋಗೋ ಅಷ್ಟೊತ್ತಿಗೆ. ಹೋದ್ವಿ, ಚಹಾ ಕುಡಿದ್ವಿ. ಅಲ್ಲೇ ಬಂದ್ ಮಾಡಾಕತ್ತಿ ಚಾಲು ಮಾಡಿದ್ರು ಆಗಲೇ, ಗದ್ದಲ ಏನು ಇರಲಿಲ್ಲ. ಎಂಟು ಗಂಟೆ ಅನ್ನತ್ಲೆ ಅಲ್ಲೇ ಪಬ್ಲಿಕ್ ಇರೋದೇ ಇಲ್ಲರಿ, ಗದ್ದಲ ಕಡಿಮೆ ಆಗ್ಬಿಡ್ತೀವಿ. ಅವಾಗೆಲ್ಲ ಒಂಬತ್ತು ಗಂಟೆ ಆದರೂ ಗಿರಾಕಿ ಇರೋದು, ಈಗ ಎಂಟು ಗಂಟೆ ಅನ್ನತ್ಲೆ ಏನೇ ಇರೋದಿಲ್ಲ ಅಲ್ಲಿ. ಅಲ್ಲೇ ಚಾಲೂ ಮಾಡಿದ್ರು. ಆದರೆ ಏನು ಗೊತ್ತ್ರಿ, ಅಲ್ಲಿ ಸ್ವಲ್ಪ ಭಾಳ ಹೊತ್ತಿಗೆ ನಿಲ್ಲಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಬಿಟ್ಟು ಬರ್ತೀನಿ ಅಂತೇಳಿ ಬಂದು ಬಿಟ್ಟು ಹೋದರು. ಬಂದರು ಮನೆಗೆ. ಈಗ ಅಡುಗೆ ಮಾಡ್ಬೇಕ್ರಿ. ತರಕಾರಿ ಇಲ್ಲೇ ಮುಚ್ಚಿಟ್ಟೀನಿ ರೀ, ಪೂರ್ತಿ ನೀರೆಲ್ಲ ಹೋಗಲಿ ಅಂತೇಳಿ ಬೆಳಗ್ಗೆ ತೆಗೆದು ಹಾಕ್ತೀನಿ, ಅವಾಗ ಇಲ್ಲಾಗ ಹಾಕಿ ಮುಚ್ಚಿಟ್ಟೀನಿ. ನೆಕ್ಸ್ಟು ಈಗ ಅಡುಗೆಗೆ ಇವತ್ತು ಓಟ್ಸ್ ಉಪ್ಪಿಟ್ಟು ಮಾಡ್ತೀನಿ ರೀ. ಓಟ್ಸ್ ಹಾಲು ಖಾಲಿ ಮಾಡ್ಬೇಕು ಅವನ್ನ.
ಮಮ್ಮಿ ಸುಳ್ಳಿ
ಓ ಅಪ್ಪ ಅದೈತೆ. ಹಾಂ, ಏನು ಗೊತ್ತ್ರಿ, ಈಗ ಒಬ್ರು ಸಬ್ಸ್ಕ್ರೈಬರ್ ಬಂದಿದ್ದರು, ಇವರು ನಮ್ಮ ಮನೆಗೆ ಅದು ಹುಡ್ಕೊಂಡು ಬಂದಿದ್ದರು. ನನಗೆ ಅವ್ರನ್ನ ವ್ಲಾಗ್ನಾಗ ಹಿಡಿಯೋಕ್ಕಾಗಲಿಲ್ಲ. ಮನೆದು ಹೋಮ್ವರ್ಕ್ ಮಾಡ್ಸತ್ತಿದ್ನಲ್ರಿ ಅವಾಗ. ಅದು ಇಲ್ಲೇ ನಮ್ಮ ಮನೆ ಮುಂದೆ ಇದ ಓಣ್ಯಾಗ ಮುಂದೆ ಮನೆ ಓಪ್ನಿಂಗ್ ಇತ್ತಂತ್ರಿ. ಆ ಮನೆಯವ್ರಿಗೆ ರಿಲೇಷನ್ ಅಂತ ಅವ್ರೇನೋ ಅಣ್ಣ, ಅವ್ರ ಅಣ್ಣರ ಮನೆ ಓಪ್ನಿಂಗಿಗೆ ಬಂದಿದ್ರಂತ. ಹಂಗೆ ಬಂದು ನಮ್ಮ ಮನೆಯ ಬೋರ್ಡ್ ಎಲ್ರಿಗೂ ಗೊತ್ತಿರ್ತಲ್ರಿ, ಅದನ್ನ ನೋಡಿ ಓ ಇವರು ನಂದು ನೆನಪಾಗಿ ವ್ಲಾಗ್ಸ್ ಎಲ್ಲ ಮಾಡ್ತಾರೆ ಅವ್ರ ಮನೆ ಇದೆ ಅಂಥೇಳಿ ಅವ್ರ ತಾಯಿಯವ್ರನ್ನ ಮಕ್ಕಳನ್ನ ಕರ್ಕೊಂಡು ಬಂದಿದ್ದರು ಅವರು. ಬರುವಾಗ ತನ್ನ ಮನೆಗೆ ಬಿಸ್ಕೆಟು ಚಾಕ್ಲೇಟ್ ಅದು ತೊಗೊಂಡು ಬಂದಿದ್ದರು.
ಮತ್ತೆ ಇದಕ್ಕತ್ತ.
ಅದು ಒಂದು ಇದನ್ನು ತೊಗೊಂಬಂದ್ಕೊಟ್ರೆ ಎರಡು ಬಟರ್ಫ್ಲೈ ಥರ ಅವು ಕ್ಯಾಂಡಿ ಥರ ಇರ್ತಾವಲ್ರಿ ಅವು. ಅವ್ರಿಗೆ ಅದನ್ನ ನೋಡಿ ಅವ್ನು ಯಾವಾಗಲೂ ಕೇಳ್ತಿದ್ರು, ನಾವು ಕೊಡಿಸ್ತಿದ್ದಿಲ್ಲ. ಇವತ್ತು ಅವ್ರು ತೊಗೊಂಬಂದಾರ, ಖುಷಿ ಆಗ್ಬಿಟ್ಟೈತಿ. ಹೇಳಕ್ಕೆ ನೆನಪಲ್ಲಿಲ್ಲ ಪಾಪ ನಂಗೆ. ಯಾಕಂದ್ರೆ ಇವು ಈ ಮನೆಗೆ ಬಂದಾಗಿಂದ ಒಂದು ತಿಂಗ್ಳು ಆತಲ್ರಿ, ಇಲ್ಲಿ ಮಂದಿ ಅನ್ನ ಅಷ್ಟು ಕಷ್ಟ ಪರಿಚಯ ನಂಗೆ. ಯಾರು ಹಿಂಗಂತ ಮನೆ ಇಲ್ಲ, ನನ್ನ ಈ ಮನೆಗೆ ಯಾರು ಬಂದ್ರಪ್ಪ, ನಾ ಯಾರು ಪರಿಚಯ ಇದೀನಿ ಇಲ್ಲ ಅಂತ ಅನ್ನಿಸ್ತು. ಆಗ ಅವ್ರು ಹೋಗಿ ಗೇಟ್ ಓಪನ್ ಮಾಡತ್ಲೆ ಗೊತ್ತಲ್ಲಿಲ್ರಕ್ಕ ಯಾರು ಅಂತೇಳಿ ಅಂತ ಹೇಳಿ, ಇಲ್ರಿ ನಾನು ಇವರು ನಿಮ್ಮ ದಿನ ವ್ಲಾಗ್ಸ್ ಎಲ್ಲ ನೋಡ್ತೀವಿ ಅಂತಂದರು. ಖುಷಿ ಆತ್ರಿ. ಬಂದು ಕುಂತ್ರು, ಸ್ವಲ್ಪ ಹೊತ್ತು ಒಂದು ಹತ್ತು ಹತ್ತು ನಿಮಿಷ ಕೂತಿದ್ರು, ಮಾತಾಡ್ಕೊಂಡು ಹೋದ್ರಿ. ಖುಷಿ ಆಯ್ತು. ಹುಡುಕ ಮನೆ ಗುರ್ತು ಹಿಡಿದು ಬಂದು ಮಾತಾಡ್ಸ್ತಾರಲ್ಲ ಮನೆ ಮಠ, ಭಾಳ ಖುಷಿ ಆಯ್ತು. ಏನು ಕಂದ, ನಿಂಗೂ ಖುಷಿ ಆಯ್ತಾ? ಅವ್ರ ಅವ್ರ ಮಗನ ಕೈಗೆ ಒಂದು ಬಲೂನ್ ಇತ್ರ ಬಲೂನ್ ಕೊಟ್ಟೋದ್ರು ತನುಗ, ಆಟ ಆಡಕತ್ತಂತ ಅವ್ರು ಅದಾವ್ರಿ ನಾಲ್ಕು ಬಲೂನ್ ತಂದಿಟ್ರ, ಅವೆಲ್ಲ ಸಣ್ಣಗ್ಯವು, ಇದು ದೊಡ್ಡದೈತಲ್ಲ.
ನಂಗೂ ಕೊಟ್ರು. ಅದು ಎಲ್ಲ ಕಲರ್ ತಪ್ಪು ಹಚ್ಚಿದೆ ನಾನು.
ಹೌದಾ? ಹ್ಞೂ ಸರಿ. ಸ್ನೇಹಿತರೆ, ರಾತ್ರಿ ಅಡುಗೆಗೆ ಏನು ಶೂಟ್ ಮಾಡ್ಕೋಲಿಲ್ಲ, ಯಾಕಂದ್ರೆ ಸಿಂಪಲ್ಲಾಗಿ ಓಟ್ಸು ಉಪ್ಪಿಟ್ಟು ಇದ್ರ ಮನ್ವಿತ್ತು ತನು ಅದನ್ನ ಮಾಡಿದ್ದೆ ರೀ ಇಷ್ಟ್ರಿಗೆ. ಆಮೇಲೆ ಮಧ್ಯಾಹ್ನದ ರೈಸ್ ಸಾಂಬಾರು ಇತ್ತು, ಅದನ್ನ ಊಟ ಮಾಡಿದ್ವಿ. ಈಗ ಮನು ತನು ಅವ್ರ ಪಾಪ ಬೆಡ್ರೂಮ್ನಾಗ ಮಲ್ಕೊಂಡು ಆಟ ಆಡಾಕತ್ತಾರೆ, ಅವ್ರ ಜೊತೆ ಆಟ ಆಡ್ಸಾಕತ್ತಾರೆ. ನಂದು ಅಡುಗೆ ಮನೆ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗೀತು ನೋಡಿರಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತೆ ಅನ್ಕೋತೀನಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿರಿ, ಹೊಸ್ದಾಗಿ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ಮನ್ವಿತಿಗೆ ಟ್ಯಾಬ್ಲೆಟ್ಸ್ ಇತ್ತು, ಕುಡಿಯೋದು ಹೋದ. ಅವ್ರಿಗೆ ಕೆಮ್ಮು ಅಲರ್ಜಿ ಇದ್ರಿ, ಅದು ಅಲರ್ಜಿ ಇದ್ದು ಚಳಿಗಾಲ ಹೋಗೋರಿಗೆ ಹಾಕಬೇಕಂತಂದ್ರೆ ಮೊನ್ನೆ ತೋರ್ಸ್ಕೊಂಬಂದಾಗ ಡಾಕ್ಟ್ರು. ಹಾಗಾಗಿ ಡೈಲಿ ಅದೊಂದು ಕೆಲಸ ನನಗೆ ಮರೆಯೋ ಹಾಗಿಲ್ಲ. ಇಷ್ಟು ಕೆಲಸ ಮಾಡೋದ್ಲ ಸುಸ್ತಂದ್ರೆ ಸುಸ್ತಾಗ್ಬಿಡ್ತೈತಿ, ಯಾವಾಗ ಮಕ್ಕೊಂಡೇನ ಅನ್ಸಿರ್ತೈತೆ ರೀ. ಮತ್ತು ಅಲ್ಲಿಂದ ವಿಡಿಯೋ ಎಡಿಟಿಂಗ್ ಮಾಡಿ ಮಕ್ಕೋಬೇಕು ನಾನು. ಇಷ್ಟೆಲ್ಲ ಮಾಡಿದ್ರು ಏನು ಮಾಡ್ತೀನಿ ಮನ್ಯಾಗಿದ್ದ ಕೆಲಸ ಅನ್ನೋರು ಜಾಸ್ತಿ ಜನ. ಸಿಗ್ತೇನೆ ಸ್ನೇಹಿತರೆ.